Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 23-11-2024. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಯಾಗಿ ಸೇವೆಯನ್ನು ಮಾಡಿ, ಆಗ ಪ್ರತಿ ಹೆಜ್ಜೆಯಲ್ಲೂ ಸಫಲತೆ ಪ್ರಾಪ್ತಿಯಾಗುತ್ತಿರುತ್ತದೆ. ಅಂದರೆ ಆತ್ಮ ಅಭಿಮಾನಿಗಳಾಗಿ ಸೇವೆಯನ್ನು ಮಾಡಿದಾಗ ಹೆಜ್ಜೆ ಹೆಜ್ಜೆಗೂ ಸಫಲತೆ ಸಿಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಮಾತಿನ ಸ್ಮೃತಿ ಇದ್ದರೆ ನಾವು ದೇಹಾಭಿಮಾನಕ್ಕೆ ವಶ ಆಗಲು ಸಾಧ್ಯ ಇಲ್ಲ? ಉತ್ತರ, ನಾವು ಈಶ್ವರನ ಸೇವಕರಾಗಿದ್ದೇವೆ ಅನ್ನುವ ಸ್ಮೃತಿ ಸದಾ ಇರಬೇಕು. ಸೇವಕರಿಗೆ ಎಂದೂ ಕೂಡ ದೇಹಾಭಿಮಾನ ಬರಲು ಸಾಧ್ಯ ಇಲ್ಲ. ಎಷ್ಟು ಜಾಸ್ತಿ ಸಮಯ ನೀವು ಯೋಗದಲ್ಲಿ ಸ್ಥಿತ ಆಗುತ್ತೀರೋ ಅಷ್ಟು ನಿಮ್ಮ ದೇಹಾಭಿಮಾನ ಸಮಾಪ್ತಿಯಾಗುತ್ತಾ ಹೋಗುತ್ತದೆ. ಇನ್ನೊಂದು ಪ್ರಶ್ನೆ, ದೇಹಾಭಿಮಾನಕ್ಕೆ ವಶ ಆದಂತಹ ಆತ್ಮರಿಗೆ ನಾಟಕದ ಅನುಸಾರ ಯಾವ ಶಿಕ್ಷೆ ಪ್ರಾಪ್ತಿಯಾಗುತ್ತದೆ? ಉತ್ತರ, ಯಾರು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೋ ಅವರ ಬುದ್ಧಿಯಲ್ಲಿ ಈ ಜ್ಞಾನ ಧಾರಣೆ ಆಗುವುದಿಲ್ಲ. ಶ್ರೀಮಂತರಿಗೆ ಹಣದ ಕಾರಣ ದೇಹಾಭಿಮಾನ ಇರುತ್ತದೆ. ಶ್ರೀಮಂತರ ಬಳಿ ಬಹಳಷ್ಟು ಧನ ಸಂಪತ್ತು ಇರುವ ಕಾರಣ ಅವರಿಗೆ ದೇಹಾಭಿಮಾನ ಇರುತ್ತದೆ. ಆದ್ದರಿಂದ ಶ್ರೀಮಂತರು ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಶ್ರೀಮಂತರಿಗೆ ಜ್ಞಾನ ಅರ್ಥ ಆಗದೇ ಇರುವಂತಹ ಶಿಕ್ಷೆ ಪ್ರಾಪ್ತಿಯಾಗುತ್ತದೆ. ಬಡವರು ಸಹಜವಾಗಿ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. Omshanti. ಆತ್ಮಿಕ ತಂದೆ ಬ್ರಹ್ಮ ತಂದೆಯ ತನುವಿನ ಮೂಲಕ ಮಕ್ಕಳಿಗೆ ಸಲಹೆಯನ್ನು ಕೊಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಈ ರೀತಿ ದೇವತೆಗಳಾಗುತ್ತೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಸತೋ ಪ್ರಧಾನರಾಗಿ ಸ್ವರ್ಗದ ರಾಜ್ಯದಲ್ಲಿ ಪ್ರವೇಶವನ್ನು ಮಾಡುತ್ತೀರಾ. ಈ ಸಂದೇಶವನ್ನು ಪರಮಾತ್ಮ ತಂದೆ ಕೇವಲ ಮಕ್ಕಳಾದ ನಿಮಗಷ್ಟೇ ತಿಳಿಸುತ್ತಿಲ್ಲ. ಈ ಸಂದೇಶವನ್ನು ಸಂಪೂರ್ಣ ಭಾರತದಲ್ಲಿರುವಂತಹ ಆತ್ಮರಿಗೆ ತಿಳಿಸುತ್ತಿದ್ದಾರೆ. ಕೇವಲ ಭಾರತದ ನಿವಾಸಿಗಳಿಗಷ್ಟೇ ಅಲ್ಲ, ವಿದೇಶದಲ್ಲಿರುವ ಎಲ್ಲಾ ಆತ್ಮರಿಗೂ ಕೂಡ ಈ ಸಂದೇಶ ಹೋಗಿ ತಲುಪುತ್ತದೆ. ಅನೇಕರಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಅಂದ ಮೇಲೆ ಯಾರ ಸಾಕ್ಷಾತ್ಕಾರ ಆಗಬೇಕು? ಇದೆಲ್ಲ ಬುದ್ಧಿಯಿಂದ ಕೆಲಸವನ್ನು ಮಾಡುವಂತಹ ಮಾತಾಗಿದೆ. ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ನೀವೀಗ ಈ ರೀತಿ ರಾಜಕುಮಾರರಾಗಬೇಕು ಅಂದರೆ ಬ್ರಹ್ಮನ ಬಳಿ ಹೋಗಿ ಅಥವಾ ಬ್ರಾಹ್ಮಣರ ಬಳಿ ಹೋಗಿ ಎಂದು ಪರಮಾತ್ಮ ತಂದೆ ಎಲ್ಲರಿಗೂ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಯುರೋಪ್ನ ನಿವಾಸಿಗಳೂ ಕೂಡ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು ಬಯಸುತ್ತಾರೆ. ಭಾರತ ಸ್ವರ್ಗ ಆಗಿತ್ತು. ಭಾರತ ಸ್ವರ್ಗ ಆಗಿದ್ದಾಗ ಭಾರತದಲ್ಲಿ ಯಾರ ರಾಜ್ಯ ಇತ್ತು ಅನ್ನುವ ಮಾತಿನ ಬಗ್ಗೆ ಯಾರಿಗೂ ಸಂಪೂರ್ಣವಾಗಿ ಗೊತ್ತಿಲ್ಲ. ಭಾರತ ಸ್ವರ್ಗ ಆಗಿತ್ತು, ಭಾರತ ವೈಕುಂಠ ಆಗಿತ್ತು. ಈಗ ನೀವು ಎಲ್ಲರಿಗೂ ಭಾರತ ಸ್ವರ್ಗ ಆಗಿತ್ತು ಅನ್ನುವ ಮಾತನ್ನು ತಿಳಿಸುತ್ತೀರಾ. ಇದು ಸಹಜ ರಾಜಯೋಗ ಆಗಿದೆ. ಈ ಸಹಜ ರಾಜಯೋಗದ ಮೂಲಕ ಭಾರತ ದೇಶ ಸ್ವರ್ಗ ಆಗುತ್ತದೆ ಅಥವಾ ವೈಕುಂಠ ಆಗುತ್ತದೆ.
ವಿದೇಶದಲ್ಲಿ ಇರುವಂತವರ ಬುದ್ಧಿ ಇನ್ನೂ ಸ್ವಲ್ಪ ಶ್ರೇಷ್ಠ ಇದೆ. ಅಂದರೆ ವಿದೇಶದವರ ಬುದ್ಧಿ ಒಳ್ಳೆಯ ಬುದ್ಧಿಯಾಗಿದೆ. ಆದ್ದರಿಂದ ಅವರು ತಕ್ಷಣ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಈಗ ಸೇವಾದಾರಿ ಮಕ್ಕಳು ಏನನ್ನು ಮಾಡಬೇಕು? ಸೇವಾದಾರಿ ಮಕ್ಕಳಿಗೆ ಪರಮಾತ್ಮ ತಂದೆ ಆದೇಶವನ್ನು ನೀಡಬೇಕಾಗುತ್ತದೆ. ಮಕ್ಕಳಾದ ನೀವೇ ಪ್ರಾಚೀನ ರಾಜಯೋಗವನ್ನು ಕಲಿಸಬೇಕು. ನಿಮ್ಮ ಬಳಿ ಮ್ಯೂಸಿಯಂ ಮತ್ತು ಪ್ರದರ್ಶನವನ್ನು ನೋಡಲು ಅನೇಕರು ಬರುತ್ತಾರೆ. ನೀವು ಅವರಿಂದ ಅಭಿಪ್ರಾಯವನ್ನು ಬರೆಸಿಕೊಳ್ಳುತ್ತೀರಾ. ಇಲ್ಲಿ ನೀವು ಬಹಳ ಒಳ್ಳೆಯ ಕಾರ್ಯವನ್ನು ಮಾಡುತ್ತಿದ್ದೀರಾ ಎಂದು ಅವರು ಅಭಿಪ್ರಾಯವನ್ನು ಬರೆದುಕೊಡುತ್ತಾರೆ. ಆದರೆ ಅವರು ಸ್ವಯಂ ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಸ್ವಲ್ಪ ಜ್ಞಾನ ಅವರಿಗೆ ಟಚ್ ಆದರೂ ಕೂಡ ಈ ಜ್ಞಾನ ಮಾರ್ಗಕ್ಕೆ ಅವರು ಅವಶ್ಯವಾಗಿ ಬರುತ್ತಾರೆ. ಆದರೆ ಇಲ್ಲಿ ಬಡವರು ಚೆನ್ನಾಗಿ ತಮ್ಮ ಭಾಗ್ಯವನ್ನು ರೂಪಿಸಿಕೊಳ್ಳುತ್ತಾರೆ ಮತ್ತು ಬಡವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಪುರುಷಾರ್ಥವನ್ನು ಮಾಡುತ್ತಾರೆ. ಶ್ರೀಮಂತರಂತೂ ಪುರುಷಾರ್ಥವನ್ನು ಮಾಡುವ ಅವಶ್ಯಕತೆ ಇಲ್ಲ, ಏಕೆಂದರೆ ಶ್ರೀಮಂತರಿಗೆ ಬಹಳಷ್ಟು ದೇಹಾಭಿಮಾನ ಇರುತ್ತದೆ. ಅಂದ ಮೇಲೆ ನಾಟಕದ ಅನುಸಾರ ಪರಮಾತ್ಮ ತಂದೆ ಶ್ರೀಮಂತರಿಗೆ ಜ್ಞಾನ ಅರ್ಥ ಆಗದೇ ಇರುವಂತಹ ಶಿಕ್ಷೆಯನ್ನು ನೀಡಿದ್ದಾರೆ. ಆದರೂ ಕೂಡ ಈ ಬ್ರಹ್ಮನ ತನುವಿನ ಮೂಲಕ ಪರಮಾತ್ಮ ತಂದೆ ಎಲ್ಲರಿಗೂ ಸಂದೇಶವನ್ನು ನೀಡಬೇಕಾಗುತ್ತದೆ. ವಿದೇಶದವರೂ ಕೂಡ ಈ ಜ್ಞಾನವನ್ನು ಪಡೆದುಕೊಳ್ಳಬೇಕು ಎಂದು ಬಯಸುತ್ತಾರೆ. ಜ್ಞಾನವನ್ನು ಕೇಳಿ ಎಲ್ಲರೂ ಖುಷಿ ಪಡಬೇಕು. ಗೌರ್ಮೆಂಟ್ನ ಆಫೀಸರಿಗೆ ಜ್ಞಾನವನ್ನು ತಿಳಿಸಲು ನೀವು ಅವರಿಗೋಸ್ಕರ ಎಷ್ಟೊಂದು ಪರಿಶ್ರಮವನ್ನು ಪಡುತ್ತೀರಾ. ಆದರೆ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಅವರ ಬಳಿ ಸಮಯವೇ ಇರುವುದಿಲ್ಲ. ಯಾರಿಗೆ ಪುರ್ಸೊತ್ತಿಲ್ಲವೋ ಬಲೆ ಅವರಿಗೆ ಮನೆಯಲ್ಲಿ ಕುಳಿತಿರುವಾಗಲೇ ಸಾಕ್ಷಾತ್ಕಾರ ಆದರೂ ಕೂಡ ಅವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಿದ್ದಾರೆ. ಅನೇಕರ ಒಳ್ಳೆಯ ಅಭಿಪ್ರಾಯವನ್ನು ಒಟ್ಟಿಗೆ ಸಂಗ್ರಹ ಮಾಡಿ ನೀವು ಒಂದು ಒಳ್ಳೆಯ ಪುಸ್ತಕವನ್ನು ಪ್ರಿಂಟ್ ಮಾಡಿಸಬೇಕು. ನೀವು ಪುಸ್ತಕವನ್ನು ತೋರಿಸಿ ಎಲ್ಲರಿಗೂ ಸಲಹೆಯನ್ನು ಕೊಡಬಹುದು. ನೋಡಿ, ಎಲ್ಲರಿಗೂ ಈ ಜ್ಞಾನ ಎಷ್ಟೊಂದು ಇಷ್ಟ ಆಗುತ್ತಿದೆ. ವಿದೇಶದವರು ಅಥವಾ ಭಾರತದ ನಿವಾಸಿಗಳು ಸಹಜ ರಾಜಯೋಗದ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು ಎಂದು ಬಯಸುತ್ತಿದ್ದಾರೆ. ಸ್ವರ್ಗದ ದೇವಿ ದೇವತೆಗಳ ರಾಜ್ಯ ಸಹಜ ರಾಜಯೋಗದಿಂದಲೇ ಭಾರತದ ನಿವಾಸಿಗಳಿಗೆ ಪ್ರಾಪ್ತಿಯಾಗುತ್ತದೆ. ಸ್ವರ್ಗದ ದೇವಿ ದೇವತೆಗಳ ರಾಜ್ಯ ಸಹಜ ರಾಜಯೋಗದ ಮೂಲಕ ಭಾರತ ದೇಶಕ್ಕೆ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ನಾವು ಗೌರ್ಮೆಂಟ್ ಹೌಸ್ನ ಒಳಗಡೆ ಇಂತಹ ಮ್ಯೂಸಿಯಂ ಅನ್ನು ನಿರ್ಮಾಣ ಮಾಡಬೇಕು. ಏಕೆಂದರೆ ಗೌರ್ಮೆಂಟ್ ಹೌಸ್ನ ಒಳಗಡೆ ಅನೇಕ ಸಮ್ಮೇಳನಗಳು ನಡೆಯುತ್ತಿರುತ್ತದೆ. ಇಂತಹ ವಿಚಾರ ಮಕ್ಕಳ ಬುದ್ಧಿಯಲ್ಲಿ ನಡೆಯಬೇಕು. ಈಗ ಇನ್ನೂ ಸಮಯ ಬೇಕಾಗುತ್ತದೆ. ಈ ರೀತಿ ಸೇವೆ ನಡೆಯಲು ಇನ್ನೂ ಸಮಯ ಬೇಕು. ಎಲ್ಲರ ಬುದ್ಧಿ ತಕ್ಷಣ ಮೃದು ಆಗುವುದಿಲ್ಲ, ಎಲ್ಲರ ಬುದ್ಧಿ ತಕ್ಷಣ ನಮ್ರ ಆಗುವುದಿಲ್ಲ. ಎಲ್ಲರ ಬುದ್ಧಿಗೂ ಗಾಡ್ರೇಜ್ನ ಬೀಗ ಹಾಕಲ್ಪಟ್ಟಿದೆ.
ಈಗ ನಿಮ್ಮ ಮೂಲಕ ಎಲ್ಲಾ ಕಡೆ ಸಂದೇಶ ಹರಡಬೇಕು. ಆಗ ಜಗತ್ತಿನಲ್ಲಿ ಕ್ರಾಂತಿಯೇ ಆಗಿಬಿಡುತ್ತದೆ. ಇದಂತೂ ಅವಶ್ಯವಾಗಿ ಆಗೇ ಆಗುತ್ತದೆ. ನೀವು ಹೇಳಬೇಕು, ಗೌರ್ಮೆಂಟ್ ಹೌಸ್ನಲ್ಲಿ ನಮ್ಮ ಮ್ಯೂಸಿಯಂ ಅನ್ನು ನಿರ್ಮಾಣ ಮಾಡಿದರೆ ಅನೇಕ ವಿದೇಶದವರು ಕೂಡ ಅಲ್ಲಿಗೆ ಬಂದು ಆ ಮ್ಯೂಸಿಯಂ ಅನ್ನು ನೋಡಲು ಸಾಧ್ಯ ಎಂದು. ಅವಶ್ಯವಾಗಿ ಮಕ್ಕಳಾದ ನೀವು ವಿಜಯಿ ಆಗಲೇಬೇಕು. ಅಂದ ಮೇಲೆ ಮಕ್ಕಳ ಬುದ್ಧಿಯಲ್ಲಿ ಈ ರೀತಿ ಸೇವೆಯನ್ನು ಮಾಡುವಂತಹ ವಿಚಾರ ನಡೆಯುತ್ತಿರಬೇಕು. ಆತ್ಮ ಅಭಿಮಾನಿಗಳ ಬುದ್ಧಿಯಲ್ಲೇ ಇಂತಿಂತಹ ವಿಚಾರ ಬರುತ್ತದೆ. ನಾವೀಗ ಮುಂದೆ ಹೇಗೆ ಸೇವೆಯನ್ನು ಮಾಡಬೇಕು ಅನ್ನುವ ವಿಚಾರ ಆತ್ಮ ಅಭಿಮಾನಿಗಳಿಗೆ ಬರುತ್ತದೆ. ಪಾಪ ಜಗತ್ತಿನ ಜನರಿಗೆ ಪರಮಾತ್ಮ ತಂದೆಯ ಮೂಲಕ ಹೇಗೆ ಆಸ್ತಿಯನ್ನು ಪಡೆದುಕೊಳ್ಳುವುದು ಅನ್ನುವುದು ಗೊತ್ತಾಗಬೇಕು. ನಾವು ಬೋರ್ಡ್ನಲ್ಲೂ ಕೂಡ ಬರೆಯುತ್ತೇವೆ, ಸ್ವಲ್ಪ ಕೂಡ ಹಣವನ್ನು ಖರ್ಚು ಮಾಡದೆ ಸ್ವರ್ಗದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಬಹುದು ಎಂದು. ಅಂದ ಮೇಲೆ ಯಾರೆಲ್ಲ ಒಳ್ಳೊಳ್ಳೆ ಮಕ್ಕಳು ಬರುತ್ತಾರೋ ಅವರು ಸಲಹೆಯನ್ನು ಕೊಡುತ್ತಾರೆ. ನಿಮ್ಮ ಮ್ಯೂಸಿಯಂ ಅನ್ನು ಉದ್ಘಾಟನೆ ಮಾಡಲು ಉಪ ಪ್ರಧಾನಮಂತ್ರಿಗಳು ಬರುತ್ತಾರೆ, ನಂತರ ಪ್ರಧಾನಮಂತ್ರಿ ಕೂಡ ಬರುತ್ತಾರೆ, ನಂತರ ರಾಷ್ಟ್ರಪತಿ ಕೂಡ ಬರುತ್ತಾರೆ. ಏಕೆಂದರೆ ಉಪ ಪ್ರಧಾನಮಂತ್ರಿ ಪುನಃ ಹೋಗಿ ರಾಷ್ಟ್ರಪತಿಗೆ ಮತ್ತು ಪ್ರಧಾನಮಂತ್ರಿಗೆ ಇದು ಬಹಳಷ್ಟು ಅದ್ಭುತವಾದ ಜ್ಞಾನ ಆಗಿದೆ ಎಂದು ತಿಳಿಸುತ್ತಾರೆ. ಈ ರೀತಿ ಮಾಡಿದರೆ ಸತ್ಯವಾಗಿಯೂ ಶಾಂತಿ ಸ್ಥಾಪನೆ ಆಗುತ್ತದೆ ಎಂದು ಉಪ ಪ್ರಧಾನಮಂತ್ರಿ ಅವರಿಗೆ ತಿಳಿಸುತ್ತಾರೆ. ಏಕೆಂದರೆ ಅವರ ಬುದ್ಧಿಗೆ ಜ್ಞಾನ ಅಂತೂ ನಾಟುತ್ತದೆ ತಾನೆ. ಅವರ ಬುದ್ಧಿಗೆ ಜ್ಞಾನ ನಾಟುವಂತೆ ನೀವು ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಇಂದು ಅವರ ಬುದ್ಧಿಗೆ ಜ್ಞಾನ ನಾಟದೇ ಇದ್ದರೆ ನಾಳೆ ಅವಶ್ಯವಾಗಿ ಅವರ ಬುದ್ಧಿಗೆ ಜ್ಞಾನ ನಾಟುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಬಳಿ ನೀವು ಹೋಗಿ ಮುಂದೆ ಹೋದಂತೆ ಅವರೆಲ್ಲರೂ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ದೊಡ್ಡ ವ್ಯಕ್ತಿಗಳು ಮುಂದೆ ಹೋದಂತೆ ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ಮನುಷ್ಯರ ಬುದ್ಧಿ ತಮೋ ಪ್ರಧಾನ ಆಗಿದೆ. ಆದ್ದರಿಂದ ಮನುಷ್ಯರು ಉಲ್ಟಾ ಕಾರ್ಯವನ್ನು ಮಾಡುತ್ತಿದ್ದಾರೆ. ದಿನ ಪ್ರತಿದಿನ ಕಳೆದಂತೆ ಎಲ್ಲರೂ ಇನ್ನೂ ಜಾಸ್ತಿ ತಮೋ ಪ್ರಧಾನರಾಗುತ್ತಾ ಹೋಗುತ್ತಾರೆ. ಅಂದ ಮೇಲೆ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಪ್ರಯತ್ನ ಪಡುತ್ತೀರಾ. ಈಗ ನೀವು ಈ ವಿಕಾರಿ ಉದ್ಯೋಗವನ್ನು ನಿಲ್ಲಿಸಿ ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಿ ಎಂದು ನೀವು ಎಲ್ಲರಿಗೂ ಹೇಳುತ್ತೀರಾ. ಪರಮಾತ್ಮ ತಂದೆ ಬಂದಿರುವುದೇ ನಮ್ಮನ್ನು ಪವಿತ್ರ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ. ಕೊನೆಗೂ ಅಂತಹ ದಿನ ಬರುತ್ತದೆ, ಗೌರ್ಮೆಂಟ್ ಹೌಸ್ನಲ್ಲಿ ನಿಮ್ಮ ಮ್ಯೂಸಿಯಂ ನಿರ್ಮಾಣ ಆಗುತ್ತದೆ. ನೀವು ಹೇಳಬೇಕು, ನಮ್ಮ ಹಣವನ್ನು ಖರ್ಚು ಮಾಡಿ ನಾವು ಮ್ಯೂಸಿಯಂ ಅನ್ನು ನಿರ್ಮಾಣ ಮಾಡುತ್ತೇವೆ ಎಂದು. ಗೌರ್ಮೆಂಟ್ ಇಂತಹ ಕಾರ್ಯಕ್ಕೆ ಎಂದೂ ಹಣವನ್ನು ಕೊಡುವುದಿಲ್ಲ. ಮಕ್ಕಳಾದ ನೀವು ಹೇಳುತ್ತೀರಾ, ನಾವು ನಮ್ಮ ಹಣವನ್ನು ಖರ್ಚು ಮಾಡಿ ಗೌರ್ಮೆಂಟ್ ಹೌಸ್ನಲ್ಲಿ ಇಂತಹ ಮ್ಯೂಸಿಯಂ ಅನ್ನು ನಿರ್ಮಾಣ ಮಾಡುತ್ತೇವೆ ಎಂದು. ಒಂದು ದೊಡ್ಡ ಗೌರ್ಮೆಂಟ್ ಹೌಸ್ನಲ್ಲಿ ನೀವು ಇಂತಹ ಮ್ಯೂಸಿಯಂ ಅನ್ನು ನಿರ್ಮಾಣ ಮಾಡಿದರೆ ಪುನಃ ಎಲ್ಲಾ ಗೌರ್ಮೆಂಟ್ ಹೌಸ್ನಲ್ಲೂ ಕೂಡ ಮ್ಯೂಸಿಯಂ ನಿರ್ಮಾಣ ಆಗುತ್ತದೆ. ಅಂದ ಮೇಲೆ ಜ್ಞಾನವನ್ನು ತಿಳಿಸುವಂತವರು ಕೂಡ ಅವಶ್ಯವಾಗಿ ಬೇಕು.
ನೀವು ಯಾರು ಜ್ಞಾನವನ್ನು ತಿಳಿಸುತ್ತಾರೋ ಅವರಿಗೆ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಯವರೆಗೂ ಜ್ಞಾನವನ್ನು ತಿಳಿಸಬೇಕು ಎಂದು ಟೈಮ್ ಫಿಕ್ಸ್ ಮಾಡಿ ಕೊಡಬೇಕು. ಯಾರೇ ಬಂದರೂ ಆಗ ಅವರು ಅವರಿಗೆ ಮಾರ್ಗವನ್ನು ತೋರಿಸುತ್ತಾರೆ. ಕವಡೆಯಷ್ಟೂ ಕೂಡ ಹಣವನ್ನು ಖರ್ಚು ಮಾಡದೆ ನಿಮ್ಮ ಜೀವನವನ್ನು ಹೇಗೆ ರೂಪಿಸಿಕೊಳ್ಳುವುದು ಅನ್ನುವ ಮಾರ್ಗವನ್ನು ನಾವೀಗ ನಿಮಗೆ ತೋರಿಸುತ್ತೇವೆ ಎಂದು ನೀವು ಹೇಳಬೇಕು. ಮುಂದೆ ಹೋದಂತೆ ಈ ಎಲ್ಲಾ ಪ್ರಕಾರದ ಸೇವೆ ನಡೆಯುತ್ತದೆ. ಪರಮಾತ್ಮ ತಂದೆ ಮಕ್ಕಳ ಮೂಲಕ ಈ ಎಲ್ಲಾ ಕಾರ್ಯವನ್ನು ಮಾಡಿಸುತ್ತಾರೆ. ಒಳ್ಳೊಳ್ಳೆ ಮಕ್ಕಳು ಯಾರು ಸ್ವಯಂವನ್ನು ಮಹಾವೀರರು ಎಂದು ತಿಳಿದುಕೊಂಡಿದ್ದಾರೋ ಅವರನ್ನೂ ಕೂಡ ಮಾಯೆ ಹಿಡಿದುಕೊಂಡು ಬಿಡುತ್ತದೆ. ಗುರಿ ಬಹಳ ಶ್ರೇಷ್ಠ ಇದೆ ಅಂದ ಮೇಲೆ ಮಕ್ಕಳು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಈ ಬಾಕ್ಸಿಂಗ್ ಏನು ಕಡಿಮೆ ಇಲ್ಲ, ದೊಡ್ಡ ದೊಡ್ಡ ಬಾಕ್ಸಿಂಗ್ ನಡೆಯುತ್ತದೆ. ಅದೇ ರೀತಿ ಮಾಯೆ ಜೊತೆಗೆ ನಿಮ್ಮ ಬಾಕ್ಸಿಂಗ್ ನಡೆಯುತ್ತಿದೆ. ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುವಂತಹ ಯುದ್ಧದ ಮೈದಾನದಲ್ಲಿ ನೀವೀಗ ಇದ್ದೀರಾ. ರಾವಣನ ಜೊತೆಗೆ ಯುದ್ಧವನ್ನು ಮಾಡುವಂತಹ ಯುದ್ಧದ ಮೈದಾನ ಇದಾಗಿದೆ. ನಾನು ಈ ರೀತಿ ಸೇವೆಯನ್ನು ಮಾಡುತ್ತೇನೆ, ನಾನು ಆ ರೀತಿ ಸೇವೆಯನ್ನು ಮಾಡುತ್ತೇನೆ ಅನ್ನುವ ಸ್ವಲ್ಪ ಕೂಡ ದೇಹಾಭಿಮಾನ ನಿಮಗೆ ಬರಬಾರದು. ನಾವು ಈಶ್ವರನ ಸೇವಕರಾಗಿದ್ದೇವೆ ಅಂದ ಮೇಲೆ ಎಲ್ಲರಿಗೂ ನಾವು ಸಂದೇಶವನ್ನು ತಿಳಿಸಲೇಬೇಕು. ಇದರಲ್ಲಿ ಗುಪ್ತ ರೂಪದಲ್ಲಿ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ಗುಪ್ತ ರೂಪದಲ್ಲಿ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ನೀವೀಗ ಜ್ಞಾನ ಮತ್ತು ಯೋಗದ ಶಕ್ತಿಯ ಮೂಲಕ ನಿಮಗೆ ನೀವೇ ಜ್ಞಾನವನ್ನು ಹೇಳಿಕೊಳ್ಳುತ್ತೀರಾ. ಈ ಜ್ಞಾನ ಮಾರ್ಗದಲ್ಲಿ ಗುಪ್ತ ರೂಪದಲ್ಲಿ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಆಗ ಜ್ಞಾನದ ನಶೆ ಇರುತ್ತದೆ. ಈ ರೀತಿ ಪ್ರೀತಿಯಿಂದ ನೀವು ಜ್ಞಾನವನ್ನು ತಿಳಿಸಬೇಕು. ಬೇಹದ್ದಿನ ತಂದೆಯ ಮೂಲಕ ಭಾರತದ ನಿವಾಸಿಗಳಿಗೆ ಪ್ರತಿ ಕಲ್ಪವೂ ಈ ಆಸ್ತಿ ಸಿಗುತ್ತದೆ ಎಂದು ನೀವು ಪ್ರೀತಿಯಿಂದ ತಿಳಿಸಬೇಕು. 5000 ವರ್ಷದ ಮೊದಲು ಕೂಡ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಈಗ ಈ ಜಗತ್ತಿಗೆ ವೇಶ್ಯಾಲಯ ಎಂದು ಕರೆಯಲಾಗುತ್ತದೆ. ಸತ್ಯುಗ ಶಿವಾಲಯ ಆಗಿದೆ. ಸತ್ಯುಗ ಪರಮಾತ್ಮ ಶಿವತಂದೆಯ ಮೂಲಕ ಸ್ಥಾಪಿಸಲ್ಪಟ್ಟಂತಹ ಶಿವಾಲಯ ಆಗಿದೆ. ಈ ಕಲಿಯುಗ ರಾವಣನ ಮೂಲಕ ಸ್ಥಾಪಿಸಲ್ಪಟ್ಟಂತಹ ವೈಶ್ಯಾಲಯ ಆಗಿದೆ. ಕಲಿಯುಗಕ್ಕೂ ಮತ್ತು ಸತ್ಯುಗಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಮಕ್ಕಳು ಸ್ವಯಂ ಅನುಭವವನ್ನು ಮಾಡುತ್ತಿದ್ದೀರಾ, ಎಷ್ಟು ಶ್ರೇಷ್ಠರಾಗಿದ್ದ ನಾವು ಎಷ್ಟು ಕನಿಷ್ಠರಾಗಿದ್ದೇವೆ ಎಂದು. ಪರಮಾತ್ಮ ತಂದೆ ಈಗ ನಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಿದ್ದಾರೆ. ಆತ್ಮ ಅಭಿಮಾನಿಯಾಗುವುದೇ ಮುಖ್ಯ ಮಾತಾಗಿದೆ. ಆತ್ಮ ಅಭಿಮಾನಿಯಾಗಿ ಜ್ಞಾನದ ಬಗ್ಗೆ ವಿಚಾರವನ್ನು ಮಾಡಬೇಕು. ಈ ದಿನ ನಾನು ಇಂತಹ ಪ್ರಧಾನಮಂತ್ರಿಗೆ ಹೋಗಿ ಜ್ಞಾನವನ್ನು ತಿಳಿಸಬೇಕು ಎಂದು ಆತ್ಮ ಅಭಿಮಾನಿಯಾಗಿ ಜ್ಞಾನದ ಬಗ್ಗೆ ವಿಚಾರವನ್ನು ಮಾಡಿ. ನೀವು ಪ್ರಧಾನಮಂತ್ರಿ ಮುಂತಾದವರಿಗೆ ದೃಷ್ಟಿಯನ್ನು ಕೊಟ್ಟರೆ ಅವರಿಗೂ ಕೂಡ ಸಾಕ್ಷಾತ್ಕಾರ ಆಗಬಹುದು. ನೀವು ದೃಷ್ಟಿಯನ್ನು ಕೊಡಬಹುದು, ಆದರೆ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರಬೇಕು. ಆಗ ಆತ್ಮ ಅನ್ನುವ ಬ್ಯಾಟರಿ ಶಕ್ತಿಯಿಂದ ತುಂಬುತ್ತಾ ಹೋಗುತ್ತದೆ. ಆತ್ಮ ಅಭಿಮಾನಿಯಾಗಿ ಕುಳಿತು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿದಾಗ ಮಾತ್ರ ಆತ್ಮದ ಬ್ಯಾಟರಿ ತುಂಬುತ್ತಾ ಹೋಗುತ್ತದೆ. ಬಡವರು ತಕ್ಷಣ ತಮ್ಮ ಬ್ಯಾಟರಿಯನ್ನು ತುಂಬಿಕೊಳ್ಳುತ್ತಾರೆ. ಬಡ ಮಕ್ಕಳು ತಕ್ಷಣ ಶಕ್ತಿಯ ಮೂಲಕ ತಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳುತ್ತಾರೆ. ಏಕೆಂದರೆ ಬಡ ಮಕ್ಕಳು ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡುತ್ತಾರೆ. ಬಲೆ ಜ್ಞಾನ ಮಕ್ಕಳಿಗೆ ಚೆನ್ನಾಗಿ ಗೊತ್ತಿದೆ. ಜ್ಞಾನ ಚೆನ್ನಾಗಿ ಅರ್ಥ ಆಗಿದ್ದರೂ ಕೂಡ ಯೋಗದಲ್ಲಿ ಕೊರತೆ ಆದರೆ ಬ್ಯಾಟರಿ ತುಂಬಲು ಸಾಧ್ಯ ಇಲ್ಲ. ನಾವು ಯೋಗವನ್ನು ಮಾಡದೇ ಇದ್ದರೆ ಆತ್ಮ ಅನ್ನುವ ಬ್ಯಾಟರಿ ಚಾರ್ಜ್ ಆಗಲು ಸಾಧ್ಯ ಇಲ್ಲ. ಏಕೆಂದರೆ ಮಕ್ಕಳಲ್ಲಿ ಬಹಳಷ್ಟು ದೇಹದ ಅಹಂಕಾರ ಇರುತ್ತದೆ. ಮಕ್ಕಳಲ್ಲಿ ಸ್ವಲ್ಪ ಕೂಡ ಯೋಗ ಇಲ್ಲ. ಆದ್ದರಿಂದ ಜ್ಞಾನ ಅನ್ನುವ ಬಾಣದಲ್ಲಿ ಹರಿತ ಸೇರಿಕೊಳ್ಳುವುದೇ ಇಲ್ಲ. ಖಡ್ಗದಲ್ಲಿ ಹರಿತ ಇರುತ್ತದೆ ತಾನೆ. 10 ರೂಪಾಯಿಗೂ ಕೂಡ ಖಡ್ಗ ಸಿಗುತ್ತದೆ, 50 ರೂಪಾಯಿಗೂ ಕೂಡ ಖಡ್ಗ ಸಿಗುತ್ತದೆ. ಗುರು ಗೋವಿಂದ್ ಸಿಂಗ್ ಅವರ ಖಡ್ಗದ ಬಗ್ಗೆ ಗಾಯನ ಇದೆ. ಈ ಜ್ಞಾನ ಮಾರ್ಗದಲ್ಲಿ ಹಿಂಸೆಯ ಮಾತಿಲ್ಲ. ದೇವತೆಗಳು ಡಬ್ಬಲ್ ಅಹಿಂಸಕರಾಗಿದ್ದರು. ಇಂದು ಭಾರತ ಹೇಗಿದೆ ನೋಡಿ, ನಾಳೆ ಭಾರತ ಹೇಗಿರುತ್ತದೆ, ನಾಳೆ ಭಾರತ ಸ್ವರ್ಗ ಆಗಿರುತ್ತದೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ನಿನ್ನೆ ನಾವು ರಾವಣ ರಾಜ್ಯದಲ್ಲಿ ಇದ್ದೆವು. ನಿನ್ನೆ ರಾವಣ ರಾಜ್ಯದಲ್ಲಿ ಉಸಿರಾಡುವುದು ಕೂಡ ನಮಗೆ ಕಷ್ಟ ಆಗಿತ್ತು. ಇಂದು ನಾವು ಪರಂಪಿತಾ ಪರಮಾತ್ಮ ತಂದೆಯ ಜೊತೆಗಿದ್ದೇವೆ. ಈಗ ನಾವೆಲ್ಲರೂ ಈಶ್ವರನ ಪರಿವಾರದ ಆತ್ಮರಾಗಿದ್ದೇವೆ. ಪುನಃ ಸತ್ಯುಗದಲ್ಲಿ ನಾವು ದೈವಿ ಪರಿವಾರದ ಆತ್ಮರಾಗಿರುತ್ತೇವೆ. ಅಂದ ಮೇಲೆ ಸ್ವಯಂ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಭಗವಂತ ತಂದೆಯ ಮೂಲಕ ಈಗ ನಮಗೆ ಎಷ್ಟೊಂದು ಪ್ರೀತಿ ಪ್ರಾಪ್ತಿಯಾಗುತ್ತಿದೆ. ಅರ್ಧ ಕಲ್ಪದವರೆಗೂ ರಾವಣನ ಪ್ರೀತಿ ಸಿಕ್ಕಿರುವ ಕಾರಣ ನಾವೆಲ್ಲರೂ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಈಗ ಬೇಹದ್ದಿನ ತಂದೆಯ ಪ್ರೀತಿ ಸಿಗುವ ಕಾರಣ ನೀವು ದೇವತೆ ಆಗುತ್ತಿದ್ದೀರಾ. ಇದು 5000 ವರ್ಷದ ಮಾತಾಗಿದೆ. ಜಗತ್ತಿನ ಜನ ಇದನ್ನು ಲಕ್ಷಾಂತರ ವರ್ಷದ ಮಾತು ಎಂದು ಹೇಳುತ್ತಾರೆ. ಈ ಬ್ರಹ್ಮ ತಂದೆ ನಿಮ್ಮಂತೆ ಪೂಜಾರಿಯಾಗಿದ್ದರು. ಈ ಬ್ರಹ್ಮ ತಂದೆ ವೃಕ್ಷದ ಅಂತ್ಯದಲ್ಲಿ ಲಾಸ್ಟ್ ನಂಬರ್ನಲ್ಲಿ ನಿಂತಿದ್ದಾರೆ. ಸತ್ಯುಗದಲ್ಲಿ ನಿಮ್ಮ ಬಳಿ ಅಪಾರ ಧನ ಸಂಪತ್ತು ಇತ್ತು. ನಂತರ ದ್ವಾಪರ ಯುಗದಲ್ಲಿ ಯಾರು ಮಂದಿರವನ್ನು ನಿರ್ಮಾಣ ಮಾಡುತ್ತಾರೋ ಅವರ ಬಳಿ ಕೂಡ ಬಹಳಷ್ಟು ಧನ ಸಂಪತ್ತು ಇತ್ತು. ಆ ಧನ ಸಂಪತ್ತನ್ನು ಅನ್ಯ ಧರ್ಮದವರು ಬಂದು ಲೂಟಿ ಮಾಡಿಕೊಂಡು ಹೋದರು. ಇನ್ನೂ ಅನೇಕ ಮಂದಿರಗಳು ಆ ಸಮಯದಲ್ಲಿ ಇತ್ತು ತಾನೆ. ಪ್ರಜೆಗಳ ಮಂದಿರ ಕೂಡ ಇರುತ್ತದೆ. ಪ್ರಜೆಗಳು ಕೂಡ ಬಹಳಷ್ಟು ಶ್ರೀಮಂತರಾಗಿರುತ್ತಾರೆ. ವರ್ತಮಾನ ಸಮಯದಲ್ಲಿ ರಾಜರು ಪ್ರಜೆಗಳಿಂದ ಸಾಲವನ್ನು ತೆಗೆದುಕೊಳ್ಳುತ್ತಾರೆ. ಈ ಜಗತ್ತು ಬಹಳಷ್ಟು ಕೊಳಕಾದ ಜಗತ್ತಾಗಿದೆ. ಈ ಜಗತ್ತು ಬಹಳಷ್ಟು ಪಾಪದ ಜಗತ್ತಾಗಿದೆ. ಅದರಲ್ಲೂ ಕೂಡ ಕಲ್ಕತ್ತಾ ಪಾಪಕ್ಕೆ ಬಹಳಷ್ಟು ಪ್ರಮುಖವಾದ ಸ್ಥಾನ, ಅಂದರೆ ಕೊಳಕನ್ನು ಮಾಡಲು ಪ್ರಮುಖ ಸ್ಥಾನ ಅಂದರೆ ಕಲ್ಕತ್ತಾ ಆಗಿದೆ. ಈಗ ಆ ಕಲ್ಕತ್ತಾವನ್ನು ಪರಿವರ್ತನೆ ಮಾಡಲು ಮಕ್ಕಳು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಯಾರು ಪರಿಶ್ರಮವನ್ನು ಪಡುತ್ತಾರೋ ಅವರೇ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ದೇಹಾಭಿಮಾನಕ್ಕೆ ನೀವು ವಶ ಆದರೆ ನೀವು ಇನ್ನೂ ಜಾಸ್ತಿ ಕೆಳಗಡೆ ಬೀಳುತ್ತೀರಾ. ಮನ್ಮನಾಭವ ಅನ್ನುವ ಶಬ್ದದ ಅರ್ಥ ಕೂಡ ಜನರಿಗೆ ಗೊತ್ತಿಲ್ಲ. ಕೇವಲ ಭಗವದ್ಗೀತೆಯ ಶ್ಲೋಕವನ್ನು ಕಂಠಪಾಠ ಮಾಡಿಕೊಳ್ಳುತ್ತಾರೆ. ಜ್ಞಾನ ಅವರ ಬಳಿ ಇರದೇ ಇರುವ ಕಾರಣ ಅವರಿಗೆ ಯಾವ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಈ ಜ್ಞಾನ ಗೊತ್ತಿಲ್ಲ.
ಬೇರೆ ಯಾವ ಮಠಪಂಥದವರು ದೇವತೆ ಆಗಲು ಸಾಧ್ಯ ಇಲ್ಲ. ಪ್ರಜಾಪಿತ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯಾಗದೆ ಬ್ರಾಹ್ಮಣರಾಗದೆ ಹೇಗೆ ದೇವತೆ ಆಗಲು ಸಾಧ್ಯ? ಯಾರು ಕಲ್ಪದ ಮೊದಲು ದೇವತೆಯಾಗಿದ್ದರೋ ಈಗಲೂ ಅವರೇ ದೇವತೆ ಆಗುತ್ತಾರೆ. ದೇವತೆಗಳನ್ನು ತಯಾರು ಮಾಡಲು ಸಮಯ ಅಂತೂ ಬೇಕಾಗುತ್ತದೆ. ವೃಕ್ಷ ಬೆಳೆಯುತ್ತಾ ಹೋಗುತ್ತದೆ. ವೃಕ್ಷ ಬೆಳೆದಂತೆ ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಇಲ್ಲಿ ಇರುವೆ ಮಾರ್ಗದ ಸೇವೆ ಕೂಡ ನಡೆಯುತ್ತದೆ, ವಿಹಂಗ ಮಾರ್ಗದ ಸೇವೆ ಕೂಡ ನಡೆಯುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ಸ್ವದರ್ಶನ ಚಕ್ರವನ್ನು ತಿರುಗಿಸಿ. ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ 84 ಜನ್ಮದ ಚಕ್ರದ ಜ್ಞಾನ ಇದೆ. ಬ್ರಾಹ್ಮಣರಾದ ನೀವೇ ನಂತರ ದೇವತೆ ಆಗುತ್ತೀರಾ, ನಂತರ ಕ್ಷತ್ರಿಯ ಮನೆತನದಲ್ಲಿ ಬರುತ್ತೀರಾ. ಸೂರ್ಯವಂಶಿಗಳು ಮತ್ತು ಚಂದ್ರವಂಶಿಗಳು ಯಾರಾಗಿದ್ದಾರೆ ಅನ್ನುವ ಶಬ್ದದ ಅರ್ಥ ಕೂಡ ಜನರಿಗೆ ಗೊತ್ತಿಲ್ಲ. ಪರಿಶ್ರಮ ಪಟ್ಟು ಜ್ಞಾನವನ್ನು ತಿಳಿಸಬೇಕು. ನೀವು ಪರಿಶ್ರಮ ಪಟ್ಟು ಜ್ಞಾನವನ್ನು ತಿಳಿಸಿದರೂ ಕೂಡ ಜನ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೇ ಇದ್ದಾಗ ನಿಮಗೆ ಅರ್ಥ ಆಗುತ್ತದೆ, ಇನ್ನೂ ಅವರು ಜ್ಞಾನವನ್ನು ತಿಳಿದುಕೊಳ್ಳುವ ಸಮಯ ಬಂದಿಲ್ಲ ಎಂದು. ಪುನಃ ಅವರ ಸಮಯ ಬಂದಾಗ ಅವರು ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಹೊರಗಡೆ ಬಾಹ್ಯ ರೂಪದಿಂದ ನೋಡಿದಾಗ ಬ್ರಹ್ಮ ಕುಮಾರಿಯರ ಬಗ್ಗೆ ಜಗತ್ತಿನ ಜನ ಅನೇಕ ಮಾತನ್ನು ಹೇಳುವುದನ್ನು ಕೇಳುತ್ತಾರೆ. ಅವರು ಒಳಗಡೆ ಬಂದು ನೋಡಿದಾಗ ಇವರು ಬಹಳ ಒಳ್ಳೆಯ ಕಾರ್ಯವನ್ನು ಮಾಡುತ್ತಿದ್ದಾರೆ ಎಂದು ಅವರಿಗೆ ಗೊತ್ತಾಗುತ್ತದೆ. ಎಲ್ಲಾ ಮನುಷ್ಯರ ನಡತೆಯನ್ನು ಇವರು ಸುಧಾರಣೆ ಮಾಡುತ್ತಾರೆ. ದೇವತೆಗಳ ನಡತೆ ನೋಡಿ ಎಷ್ಟು ಶ್ರೇಷ್ಠ ಆಗಿದೆ. ದೇವತೆಗಳು ಸಂಪೂರ್ಣ ನಿರ್ವಿಕಾರಿಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ವಿಕಾರ ಮಹಾಶತ್ರು ಆಗಿದೆ. ಈ ಪಂಚವಿಕಾರ ಅನ್ನುವ ಭೂತಗಳ ಕಾರಣ ನಿಮ್ಮ ನಡತೆ ಸಂಪೂರ್ಣವಾಗಿ ಕೆಟ್ಟಿದೆ. ನೀವು ಜ್ಞಾನವನ್ನು ತಿಳಿಸುವ ಸಮಯದಲ್ಲಿ ಜ್ಞಾನವನ್ನು ಕೇಳಿ ಅವರು ಒಳ್ಳೆಯವರಾಗುತ್ತಾರೆ. ಪುನಃ ಇಲ್ಲಿಂದ ಹೊರಗಡೆ ಹೋದ ತಕ್ಷಣ ಕೇಳಿರುವ ಎಲ್ಲಾ ಮಾತು ಮರೆತು ಹೋಗುತ್ತದೆ. ಆದ್ದರಿಂದ ಹೇಳಲಾಗುತ್ತದೆ, ನೂರು ನೂರು ಬಾರಿ ಶೃಂಗಾರವನ್ನು ಮಾಡಿದರೂ ಕೂಡ ಮತ್ತೂ ಶೃಂಗಾರವನ್ನು ಕೆಡಿಸಿಕೊಳ್ಳುತ್ತಾರೆ ಎಂದು. ಇಲ್ಲಿ ಪರಮಾತ್ಮ ತಂದೆ ಯಾವ ಮಕ್ಕಳಿಗೂ ನಿಂದನೆಯನ್ನು ಮಾಡುತ್ತಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನಿಮ್ಮ ನಡತೆ ದೈವಿ ನಡತೆಯಾಗಿರಬೇಕು. ಕ್ರೋಧಕ್ಕೆ ವಶಾಗಿ ನೀವು ಏಕೆ ನಾಯಿಯಂತೆ ಬೊಗಳುತ್ತೀರಾ? ಸ್ವರ್ಗದಲ್ಲಿ ಕ್ರೋಧ ಇರುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲಿ ಮಕ್ಕಳಿಗೆ ನೀವು ಇಂತಹ ತಪ್ಪನ್ನು ಮಾಡಿದ್ದೀರಾ ಎಂದು ಎಂದೂ ಕೂಡ ಜೋರಾಗಿ ಹೇಳುವುದಿಲ್ಲ. ಎಂದೂ ಪರಮಾತ್ಮ ತಂದೆಗೆ ಸಿಟ್ಟು ಬರುವುದಿಲ್ಲ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತನ್ನು ರಿಫೈನ್ ಮಾಡಿ ಬಹಳಷ್ಟು ಮಧುರತೆಯಿಂದ ಮಕ್ಕಳಿಗೆ ತಿಳಿಸುತ್ತಾರೆ. ನಾಟಕದ ಅನುಸಾರ ಇದೇ ರೀತಿ ಕಾಯ್ದೆ ನಡೆಯುತ್ತದೆ. ನಾಟಕದಲ್ಲಿ ಯಾವ ತಪ್ಪು ನಡೆಯಲು ಸಾಧ್ಯ ಇಲ್ಲ. ಇದು ಅನಾದಿಯಿಂದ ಮಾಡಲ್ಪಟ್ಟಂತಹ ಅವಿನಾಶಿ ನಾಟಕ ಆಗಿದೆ. ಈ ನಾಟಕದಲ್ಲಿ ಎಷ್ಟೆಲ್ಲಾ ಪಾತ್ರಧಾರಿಗಳು ಪಾತ್ರವನ್ನು ಮಾಡುತ್ತಿದ್ದಾರೋ ಪ್ರತಿಯೊಬ್ಬರ ಪಾತ್ರ ಬಹಳ ಚೆನ್ನಾಗಿ ನಡೆಯುತ್ತಿದೆ. 5000 ವರ್ಷದ ನಂತರ ಪುನಃ ಇದೇ ರೀತಿ ಪಾತ್ರ ನಡೆಯುತ್ತದೆ. ಕೆಲವರು ಹೇಳುತ್ತಾರೆ, ಈ ಪರ್ವತ ಒಮ್ಮೆ ಕೆಳಗಡೆ ಬಿದ್ದ ಮೇಲೆ ಪುನಃ 5000 ವರ್ಷದ ನಂತರ ಪರ್ವತ ಹೇಗೆ ನಿರ್ಮಾಣ ಆಗಲು ಸಾಧ್ಯ ಎಂದು. ನೀವು ನಾಟಕವನ್ನು ನೋಡಿ, ನಾಟಕದಲ್ಲಿ ಒಂದು ಮಹಲ್ ಕೆಳಗಡೆ ಬೀಳುತ್ತದೆ. ಪುನಃ ಆ ನಾಟಕವನ್ನು ರಿಪೀಟ್ ಮಾಡಿ ಇನ್ನೊಮ್ಮೆ ನೋಡಿದಾಗ ಆ ಮಹಲ್ ಪುನಃ ನಿರ್ಮಾಣ ಆಗಿರುವುದನ್ನು ನೀವು ನಾಟಕದಲ್ಲಿ ನೋಡುತ್ತೀರಾ. ಅದೇ ರೀತಿ ಈ ಸೃಷ್ಟಿ ನಾಟಕ ಕೂಡ 5000 ವರ್ಷಕ್ಕೊಮ್ಮೆ ರಿಪೀಟ್ ಆಗುತ್ತಿರುತ್ತದೆ. ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಬುದ್ಧಿ ಬೇಕು. ಕೆಲವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದು ಬಹಳ ಕಷ್ಟ ಆಗುತ್ತದೆ. ಪ್ರಪಂಚದ ಇತಿಹಾಸ ಮತ್ತು ಭೂಗೋಳದ ಜ್ಞಾನ ಈ ಜ್ಞಾನ ಆಗಿದೆ. ರಾಮರಾಜ್ಯದಲ್ಲಿ ಈ ದೇವಿ ದೇವತೆಗಳು ಇದ್ದರು. ರಾಮರಾಜ್ಯ ಇದ್ದಾಗ ದೇವಿ ದೇವತೆಗಳ ರಾಜ್ಯ ಇತ್ತು. ಆ ದೇವತೆಗಳ ಪೂಜೆ ಇಂದಿಗೂ ನಡೆಯುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೇ ಪೂಜ್ಯರಾಗಿದ್ದೀರಿ, ಪುನಃ ನೀವೇ ಪೂಜಾರಿಗಳಾಗುತ್ತೀರಾ. ನಾವೇ ಅವರು, ಅವರೇ ನಾವು ಅನ್ನುವ ಶಬ್ದದ ಅರ್ಥವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ನಾವೇ ದೇವತೆಯಾಗಿದ್ದೆವು, ನಂತರ ನಾವೇ ಕ್ಷತ್ರಿಯರಾಗುತ್ತೇವೆ. ಇದು ಪಲ್ಟಿ ಹೊಡೆಯುವಂತಹ ಆಟ ಆಗಿದೆ. ಈ ಆಟವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು ಮತ್ತು ಅನ್ಯರಿಗೂ ಆಟದ ಬಗ್ಗೆ ತಿಳಿಸಲು ಪ್ರಯತ್ನವನ್ನು ಪಡಬೇಕು. ಪರಮಾತ್ಮ ತಂದೆ ಎಂದೂ ಕೂಡ ನಿಮ್ಮ ಉದ್ಯೋಗ ವ್ಯವಹಾರವನ್ನು ಮಾಡುವುದನ್ನು ನೀವು ಬಿಡಿ ಎಂದು ಹೇಳುವುದಿಲ್ಲ. ಕೇವಲ ನೀವು ಸತೋ ಪ್ರಧಾನರಾಗಬೇಕು. ಇತಿಹಾಸ ಮತ್ತು ಭೂಗೋಳದ ರಹಸ್ಯವನ್ನು ಅರ್ಥ ಮಾಡಿಕೊಂಡು ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಮುಖ್ಯ ಮಾತು ಅಂದರೆ ಮನ್ಮನಾಭವ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಸತೋ ಪ್ರಧಾನರಾಗುತ್ತೀರಾ. ನೆನಪಿನ ಯಾತ್ರೆ ನಂಬರ್ 1 ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಾ ಮಕ್ಕಳನ್ನು ನಾನು ಜೊತೆಗೇ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಸತ್ಯಯುಗದಲ್ಲಿ ಜನರ ಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಸತ್ಯಯುಗದಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇತ್ತು. ಕಲಿಯುಗದಲ್ಲಿ ನೋಡಿ ಮನುಷ್ಯರ ಸಂಖ್ಯೆ ಎಷ್ಟೊಂದು ಜಾಸ್ತಿಯಾಗಿದೆ. ಅಂದ ಮೇಲೆ ಎಲ್ಲರನ್ನೂ ವಾಪಸ್ ಯಾರು ಕರೆದುಕೊಂಡು ಹೋಗುತ್ತಾರೆ? ಪರಮಾತ್ಮ ತಂದೆ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಈ ಸಂಪೂರ್ಣ ಕಾಡನ್ನು ಯಾರು ಸ್ವಚ್ಛ ಮಾಡುತ್ತಾರೆ? ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆ ಈ ಸಂಪೂರ್ಣ ಕಾಡನ್ನು ಸ್ವಚ್ಛ ಮಾಡುತ್ತಾರೆ. ಅಂಬಿಗ ಆದಂತಹ ಪರಮಾತ್ಮ ತಂದೆ ಈ ಕಾಡನ್ನು ಸ್ವಚ್ಛ ಮಾಡುತ್ತಾರೆ. ಪರಮಾತ್ಮ ತಂದೆ ದುಃಖದಿಂದ ನಮ್ಮನ್ನು ಮುಕ್ತ ಮಾಡಿ ಆ ದಡಕ್ಕೆ ಕರೆದುಕೊಂಡು ಹೋಗುತ್ತಾರೆ, ಅಂದರೆ ಸುಖದ ಜಗತ್ತಿಗೆ ಕರೆದುಕೊಂಡು ಹೋಗುತ್ತಾರೆ. ಈ ಶಿಕ್ಷಣ ನಿಮಗೆ ಎಷ್ಟೊಂದು ಮಧುರ ಎಂದು ಅನುಭವ ಆಗುತ್ತದೆ. ಏಕೆಂದರೆ ಜ್ಞಾನವೇ ಸಂಪಾದನೆಗೆ ಆಧಾರ ಆಗಿದೆ. ಈ ಶಿಕ್ಷಣದ ಮೂಲಕ ನಿಮಗೆ ಕುಬೇರನ ಖಜಾನೆ ಪ್ರಾಪ್ತಿಯಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಇಲ್ಲಿ ಯಾರ ಕಾಲಿಗೂ ನಮಸ್ಕಾರವನ್ನು ಮಾಡುವಂತಹ ಮಾತಿಲ್ಲ. ಭಕ್ತಿ ಮಾರ್ಗದಲ್ಲಿ ಗುರುಗಳ ಸಮ್ಮುಖಕ್ಕೆ ಹೋಗಿ ನಮಸ್ಕಾರವನ್ನು ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಗುರುಗಳ ಬಳಿ ಹೋಗುವುದನ್ನೇ ಬಿಡಿಸುತ್ತಾರೆ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯನ್ನು ನೀವೀಗ ಎಷ್ಟೊಂದು ನೆನಪು ಮಾಡಬೇಕು. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ ಅನ್ನುವ ಮಾತನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ತಂದೆಯ ಮೂಲಕ ಅವಶ್ಯವಾಗಿ ನಮಗೆ ಆಸ್ತಿ ಸಿಗುತ್ತದೆ ಅನ್ನುವ ಖುಷಿ ಮಕ್ಕಳಿಗೆ ಇದೆ. ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ. ಬಾಬಾ ಶ್ರೀಮಂತರ ಬಳಿ ಜ್ಞಾನವನ್ನು ಹೇಳಲು ಹೋದಾಗ ನಾವು ಬಡವರಾಗಿರುವ ಕಾರಣ ಶ್ರೀಮಂತರ ಬಳಿ ಹೋಗಿ ಜ್ಞಾನವನ್ನು ಹೇಳಲು ನಮಗೆ ನಾಚಿಕೆ ಆಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವು ಬಡವರಾಗಿರುವುದು ಇನ್ನೂ ಬಹಳ ಒಳ್ಳೆಯದೇ. ಒಂದು ವೇಳೆ ನೀವು ಶ್ರೀಮಂತರಾಗಿದ್ದರೆ ನೀವು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಿರಲಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸದಾ ಖುಷಿ ಅಥವಾ ನಶೆಯಲ್ಲಿ ಇರಬೇಕು. ನಾನೀಗ ಈಶ್ವರನ ಪರಿವಾರದ ಆತ್ಮ ಆಗಿದ್ದೇನೆ. ಸ್ವಯಂ ಭಗವಂತ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ಪ್ರೀತಿ ಪ್ರಾಪ್ತಿಯಾಗುತ್ತಿದೆ. ಆ ಪ್ರೀತಿಯ ಆಧಾರದಿಂದ ನಾವು ದೇವತೆಗಳಾಗುತ್ತೇವೆ ಅನ್ನುವ ಖುಷಿ ಮತ್ತು ನಶೆ ಸದಾ ಇರಬೇಕು. ಸೆಕೆಂಡ್ ಪಾಯಿಂಟ್, ಈ ಮಾಡಿ ಮಾಡಲ್ಪಟ್ಟಂತಹ ನಾಟಕವನ್ನು ಎಕ್ಯುರೇಟ್ ಆಗಿ ಅರ್ಥ ಮಾಡಿಕೊಳ್ಳಬೇಕು. ಈ ನಾಟಕದಲ್ಲಿ ಯಾವ ತಪ್ಪೂ ನಡೆಯಲು ಸಾಧ್ಯ ಇಲ್ಲ. ಯಾವ ಪಾತ್ರ ಈ ಸಮಯದಲ್ಲಿ ನಡೆದಿದೆಯೋ ಅದೇ ಪುನಃ ಪುನರಾವರ್ತನೆ ಆಗುತ್ತದೆ ಅನ್ನುವ ಮಾತನ್ನು ಬುದ್ಧಿಯ ಮೂಲಕ ಚೆನ್ನಾಗಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಹೋಗಬೇಕು. ಆಗ ಎಂದೂ ಕೂಡ ನಿಮಗೆ ಸಿಟ್ಟು ಬರಲು ಸಾಧ್ಯ ಇಲ್ಲ. ಇಂದಿನ ವರದಾನ ಆಗಿದೆ. ಬಿರುಗಾಳಿಯನ್ನೂ ಕೂಡ ಬಹುಮಾನ ಎಂದು ತಿಳಿದುಕೊಂಡು ಸಹಜವಾಗಿ ಬಿರುಗಾಳಿ ಎನ್ನುವ ಪರಿಸ್ಥಿತಿಯನ್ನು ಪಾರು ಮಾಡುವಂತಹ ಸಂಪೂರ್ಣರು ಮತ್ತು ಸಂಪನ್ನರು ಆಗಿ. ಯಾವಾಗ ಸಂಪನ್ನ ಆಗುವುದು ಮತ್ತು ಸಂಪೂರ್ಣ ಆಗುವುದೇ ನಮ್ಮೆಲ್ಲರ ಗುರಿಯಾಗಿರುತ್ತದೆಯೋ ಆಗ ಸಣ್ಣ ಸಣ್ಣ ಮಾತನ್ನು ನೋಡಿ ನಾವು ಭಯಪಡುವುದಿಲ್ಲ. ನೀವೀಗ ಮೂರ್ತಿ ಆಗುತ್ತಿದ್ದೀರಾ ಅಂದ ಮೇಲೆ ನಿಮಗೆ ಉಳಿಪೆಟ್ಟು ಬಿದ್ದೇ ಬೀಳುತ್ತದೆ. ಯಾರು ಪುರುಷಾರ್ಥದಲ್ಲಿ ಎಷ್ಟು ಮುಂದೆ ಹೋಗುತ್ತಾರೋ ಅವರ ಸಮ್ಮುಖದಲ್ಲಿ ಬಹಳಷ್ಟು ಮಾಯೆಯ ಬಿರುಗಾಳಿ ಬರುತ್ತದೆ. ಯಾರು ಪುರುಷಾರ್ಥದಲ್ಲಿ ಎಷ್ಟು ಜಾಸ್ತಿ ಮುಂದೆ ಹೋಗುತ್ತಾರೋ ಅವರು ಅಷ್ಟು ಜಾಸ್ತಿ ಮಾಯೆಯ ಬಿರುಗಾಳಿಯನ್ನು ಎದುರಿಸಿ ಮುಂದೆ ದಾಟಿ ಹೋಗಬೇಕಾಗುತ್ತದೆ. ಆ ಬಿರುಗಾಳಿ ಅವರಿಗೆ ಬಿರುಗಾಳಿ ಎಂದು ಅನುಭವ ಆಗುವುದಿಲ್ಲ, ಆ ಬಿರುಗಾಳಿ ಅವರಿಗೆ ಬಹುಮಾನ ಎಂದು ಅನುಭವ ಆಗುತ್ತದೆ. ಅಂದ ಮೇಲೆ ಈಗ ನೀವು ಮಾಯೆಯ ಬಿರುಗಾಳಿಯ ಅನುಭವಿಗಳಾಗಿದ್ದೀರಾ. ಆದ್ದರಿಂದ ಆ ಮಾಯೆಯ ಬಿರುಗಾಳಿ ಕೂಡ ನಿಮಗೆ ಬಹುಮಾನ ಆಗಿಬಿಡುತ್ತದೆ. ಆದ್ದರಿಂದ ನೀವೀಗ ವಿಘ್ನಗಳನ್ನು ಸ್ವಾಗತ ಮಾಡಿ ಮತ್ತು ಅನುಭವಿಗಳಾಗಿ ಪುರುಷಾರ್ಥದ ಮಾರ್ಗದಲ್ಲಿ ಮುಂದೆ ಹೋಗಿ. ಇಂದಿನ ಶ್ಲೋಗನ್ ಆಗಿದೆ, ಹುಡುಗಾಟಿಕೆಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು ಅಂದರೆ ಸ್ವಚಿಂತನೆಯನ್ನು ಮಾಡುತ್ತಾ ಸದಾ ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ನಾವು ಹುಡುಗಾಟಿಕೆಯಿಂದ ಮುಕ್ತಾಗಿ ಸ್ವಯಂನ ಚಿಂತನೆಯನ್ನೇ ಮಾಡಬೇಕು, ಸ್ವಯಂವನ್ನೇ ಚೆಕ್ ಮಾಡಿಕೊಳ್ಳಬೇಕು. ಆಗ ನಾವು ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.